ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome to Manju Bags and My World. ಇವತ್ತಿನ ವ್ಲಾಗ್ ಬಂದು ಶಾಪಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಕ್ಲೋಸ್ ಮಾಡಿ ಹೊರಡಬೇಕಿತ್ತು, ಆವಾಗ ಐಟಮ್ಸ್ ಬಂತು. ನಮ್ಮ ಮನೆಯವರೆಲ್ಲ ಐಟಮ್ಸ್ನೆಲ್ಲ ಇಳಿಸ್ತಾಯಿದ್ರು, ಒಳಗಡೆ ಜೋಡಿಸ್ತಾಯಿದ್ರು. ಬೆಳಗ್ಗೆ ಬಂದು ಎಲ್ಲ ಅಂಟ್ಕೊಂಡಂಗಿರುತ್ತೆ, ಕಸ್ಟಮರ್ಸ್ನು ಅಟೆಂಡ್ ಮಾಡೋಕ್ಕಾಗಲ್ಲ ನೀಟಾಗಿ ಅಂದ್ಬಿಟ್ಟು ಸ್ವಲ್ಪನಾದ್ರು ಡಿಸ್ಪ್ಲೇ ಮಾಡಿ ಹೋಗ್ಬಿಡೋಣ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ವಿ. ತುಂಬ ಸೆಲೆಕ್ಷನ್ಸ್ ಬಂದಿದೆ. ಹ್ಯಾಂಡ್ ಬ್ಯಾಗ್ಸು, ಸ್ಮಾಲ್ ಸೈಜು, ದೊಡ್ಡ ಸೈಜು, ಸ್ಲಿಂಗ್ ಬ್ಯಾಗ್ಸ್ಗಳು, ಮದರ್ ಬ್ಯಾಗು, ಮತ್ತು ಕ್ಲಾತಲ್ಲಿ ಹ್ಯಾಂಡ್ ಬ್ಯಾಗ್ಸು, ಜೂಟ್ ಮೆಟೀರಿಯಲ್ಲಿ ಫ್ಯಾನ್ಸಿ ಬ್ಯಾಗ್ಸ್ಗಳು, cotton bags, travelling bags, trekking ಬ್ಯಾಗ್ಗಳು, trolley with trolley kit bags, ತುಂಬ ಸೆಲೆಕ್ಷನ್ಸ್ ಬಂದಿದೆ. ನನ್ನ ಚಾನಲ್ ನೇಮ್ ಬಂದು Manju Bags and My World. Please ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಶಾಪ್ ನೇಮ್ ಬಂದು ಮಂಜು ಬ್ಯಾಗ್ಸ್ ಆ್ಯಂಡ್ ಲಗೇಜಸ್ ಅಂತೇಳಿ, ಉಳ್ಳಾಲ್ ಮೇನ್ ರೋಡಲ್ಲಿರೋದು, near Mangaluru PU college, opposite Lenskart ಬರುತ್ತೆ. 10 ಗಂಟೆ ಆಗಿದೆ ಟೈಮ್ ಆಲ್ರೆಡಿ. ಇವಾಗ ಅದು ಓಪನ್ ಮಾಡ್ತಾ ಇದ್ದೀವಿ. ಲೇಡೀಸ್ ಹ್ಯಾಂಡ್ ಬ್ಯಾಗ್ನಾದರೂ ಜೋಡ್ಸೋಣ, ಓಪನ್ ಮಾಡಿ ಅಂದ್ಬಿಟ್ಟು ಓಪನ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಮತ್ತು ಏನೇನು ಮೆಟೀರಿಯಲ್ ಬಂದಿದೆ, ಯಾವ್ಯಾವ ಥರ ಬಂದಿದೆ ಅನ್ನೋದನ್ನು ಮುಂದೆ ವೀಡಿಯೋದಲ್ಲಿ ನೀವೇ ನೋಡ್ತೀರಾ. ತುಂಬ ಸೆಲೆಕ್ಷನ್ಸ್ ಬಂದಿದೆ ಮತ್ತು ತುಂಬ ಚೆನ್ನಾಗಿದೆ ಮೆಟೀರಿಯಲ್ಲು, ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ. ವಾರಂಟೀಸ್ ಇರುತ್ತೆ, ರೀಸನೇಬಲ್ ಪ್ರೈಸ್ ಇರುತ್ತೆ. ನೋಡಿ, ಇದು ಬಂದು ಮದರ್ ಬ್ಯಾಗು. ಇದರಲ್ಲಿ ಇನ್ನೂ ತುಂಬ ಕಲರ್ ಬಂದಿದೆ. ಮೆಟೀರಿಯಲ್ಲು ಅಷ್ಟೇ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ, ವಾರಂಟೀಸ್ ಇರುತ್ತೆ. ನಿಮಗೆ ತುಂಬ ಆಪ್ಷನ್ ಇದೆ. ಲಾಂಗ್ ಬೆಲ್ಟು ಇದೆ, ಶಾರ್ಟ್ ಬೆಲ್ಟು ಇದೆ. 2 ಇನ್ 1, ನೀವು ಯಾವ ಥರನಾದರೂ ಯೂಸ್ ಮಾಡ್ಕೊಬೋದು. ಪ್ಯಾಂಪರ್ಸಿಗೆ, ಡೈಪರಿಗೆ, ಆಲ್ ಬಟಲ್ಲು, ಈ ಥರ ಎಲ್ಲ ಸಪ್ರೇಟ್ ಆಪ್ಷನ್ಸ್ ಕೂಡ ಇದೆ. ನಮ್ಮ ಮನೆಯವ್ರು ಯಾವ ಥರ ಇದೆ ಅಂತ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು, ಬಟ್ ಅದು ವಾಯ್ಸ್ ಸ್ವಲ್ಪ ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ಡಿಲೀಟ್ ಮಾಡಿದೆ, ಡಿಸ್ಟರ್ಬೆನ್ಸ್ ಇತ್ತು ಅಂದ್ಬಿಟ್ಟು. ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಎಲ್ಲವೂ ಓಪನ್ ಮಾಡಲಿಕ್ಕಾಗಲಿಲ್ಲ, ಒಂದೊಂದು ಡಿಸೈನಲ್ಲಿ ಒಂದೊಂದು ಪೀಸ್ ಓಪನ್ ಮಾಡಿದ್ವಿ ಅಷ್ಟೇ. ಇನ್ನೂ ತುಂಬ ಡಿಸೈನ್ಸ್ ಇತ್ತು, ಎಲ್ಲವೂ ವೀಡಿಯೋ ಮಾಡಲಿಕ್ಕೂ ಆಗಲಿಲ್ಲ. ಟೈಮ್ ಆಲೇ ಟೈಮ್ ಆಗೋಗ್ಬಿಟ್ಟಿತ್ತು. ಹೋಗಿ ಇನ್ನೂ ಮನೆಗೆ ಹೋಗಿ ಅಡುಗೆ ಮಾಡಬೇಕಿತ್ತು. ಹಂಗಾಗಿ ಸ್ವಲ್ಪ ಮಾತ್ರ ವೀಡಿಯೋ ಮಾಡಿಕೊಂಡೆ.
ನನಗೂ ಕೊಟ್ಬಿಡಿದ್ನ, ಚೆನ್ನಾಗೈತೆ, ನಾನು ಯೂಸ್ ಮಾಡ್ಕೋತೀನಿ.
ಅಮ್ಮ, ಇದು ಬೇಡ, ಅದು ಚೆನ್ನಾಗೈತೆ.
ದುಡ್ಡು ಎಂತ ಕೊಡೋಣ? ನನ್ನ ಅಂಗಡಿಯಲ್ಲಿ ನಾನು ತೊಗೊತೀನಪ್ಪ, ನೀನು ದುಡ್ಡು ಕೊಡಬೇಕು ಇವಾಗ ತೊಗೊಂಡೋದ್ರೆ.
ಚೆನ್ನಾಗೈತೆ ಕಲರ್ ಎಲ್ಲ.
ಅಮ್ಮ, ಇದು ಚೆನ್ನಾಗಿಲ್ಲ.
ಹಾಂ.
ಇದೆ, ಶೋಲ್ಡರ್ ಇದೆ.
ಹಾಂ, ತೊಗೊಂಬಿಡ್ಲಾ ನಾನು?
ಎಲ್ಗೋಯ್ತಿ?
ಒಂದು ಕೊಡ್ಬೇಕಪ್ಪ ನನ್ನ ಹೆಂಡ್ತಿಗೆ ಅಂತ.
ಕೊಟ್ಟರೆ ಸಾಕು, ಯೂಸ್ ಮಾಡು.
ಏನಿಲ್ಲ, ಬ್ಯಾಗ್ ಅಂಗಡಿಯವರು ಬ್ಯಾಗ್ ಇಟ್ಕೊಂಡಿಲ್ಲ ಅಂದರೆ ಹೆಂಗೆ? ಎಷ್ಟು ವೆರೈಟಿ ಬ್ಯಾಗ್ ಏನೋ.
ಹೆಂಗ್ ಬರ್ತದೆ?
ಬೇರೆ ಬೇರೆ ಓಪನ್ ಮಾಡಿ.
ಹೇಗಿದೆ?
ಚೆನ್ನಾಗಿದೆ.
ಸೂಪರ್ ಆಗಿದೆ.
ಅದಕ್ಕೆ ನಂಗೂ ಒಂದು ಕೊಡು ಅಂತ ಹೇಳ್ತಾ ಇದ್ದೀನಿ.
ಈ ಕಡೆದು ಇದೆ. ಹಿಂಗ್
ಛೀ, ನೀನು ಹಾಕೋಬೇಡ.
ಹಿಂಗ್ ಇಟ್ಕೋಬೋದು, ಸಖತ್ತಾಗಿದೆ.
ನೀನು ಹಾಕೋಬೇಡ, ನಾನು ಹಾಕೋತೀನಿ, ನನಗೆ ಕೊಡು. ನಗು ಬಂದ್ಬಿಡ್ತು ಶ್ರೀನಿಗೆ.
ಇದರಲ್ಲೂ ನಾಲ್ಕು ಐದು ಕಲರ್ ತಂದಿದ್ದೀನಿ ನೋಡಿ. ಇದೊಂದು ಮಾಡಲ್ ಇದೆ, ಇದು ಚೆನ್ನಾಗಿದೆ ನೋಡಿ. ನೋಡಿ, ಹೊಸ ಮಾಡಲ್ಲು, ಜುಕ್ಕು ಬ್ರ್ಯಾಂಡಲ್ಲಿ ಬರುತ್ತೆ, ಸೇಮ್ ಮಾಡಲ್ ನೋಡಿ. ಈ ಸ್ಲಿಂಗ್ ನೋಡಿ, ಇದು ಚೆನ್ನಾಗಿದೆ, ಇದು ಬೊಂಬಟಾಗಿದೆ.
ಇನ್ನೂ ಎಷ್ಟೊಂದು ವೆರೈಟೀಸ್ ಇದೆ, ಎಲ್ಲವೂ ವಿಡಿಯೋ ಮಾಡೋಕ್ಕಾಗಲ್ಲ, ಟೈಮ್ ಆಗಿದೆ ಅಲ್ಲೇ 10:30.
ತುಂಬ ಸೆಲೆಕ್ಷನ್ಸ್ ಬಂದಿದೆ ಈ ಸಲ. ಇದು ಬಂದು ನೋಡಿ, ಹ್ಯಾಂಡ್ ಪರ್ಸ್ ಥರ ಯೂಸ್ ಮಾಡ್ಬೋದು, ಸ್ಲಿಂಗ್.
ಸ್ಲಿಂಗು ಯೂಸ್ ಮಾಡ್ಬೋದು.
ಸ್ಲಿಂಗ್ ಬೆಲ್ಟ್ ಕೂಡ ಬರುತ್ತೆ, ರಿಮೂವಬಲ್ ಬೆಲ್ಟ್. ನೋಡಿ, ಇದು ಸ್ಲಿಂಗು ಮೈಲ್ಡ್ ಆಗಿದೆ, ಸಖತ್ತಾಗಿದೆ, ಬ್ಲ್ಯಾಕ್ ಅಂಡ್ ಬ್ರೌನು. ನೋಡಿ, ಇದು ಸ್ಲಿಂಗ್ ಇದೆ, ಇದು ಅಷ್ಟೇ. ಇದಾಗಲೇ ಲಾಸ್ಟ್ ಟೈಮ್ ಬಂದಿತ್ತು, ಮತ್ತೆ ರೀಲೋಡ್ ಆಗಿದೆ. ತುಂಬ ಫಾಸ್ಟ್ ಮೂವ್ಮೆಂಟ್ ಇದೆ ಈ ಪ್ರಿಂಟ್.
ಅದಕ್ಕೆ ಅದರಲ್ಲಿ ಹ್ಯಾಂಡ್ ಬ್ಯಾಗು ಇದು ಎರಡು ತೊಗೊಬಂದ್ಬಿಟ್ಟಿದ್ಯಾ?
ಅಮ್ಮ, ಇಲ್ಲ.
ತುಂಬ ಮಾಡಲ್ಗಳಿದೆ, ಎಲ್ಲ ತೆಗಿಯಕ್ಕೆ ಆಗ್ತಾ ಇಲ್ಲ. ಇದು ಅಷ್ಟೇ, ಮಿನಿ ಹ್ಯಾಂಡ್.
ಹ್ಞೂ, ಈ ಸೈಜ್ ಕೇಳ್ತಾ ಇದ್ರು, ಖಾಲಿ ಆಗಿತ್ತು ಈ ಸೈಜಲ್ಲಿ.
ಹೇಳಿದ.
ಮತ್ತು ನೋಡಿ, ನಾನು ಹೆಂಗಿದ್ದೀನಿ, ತುಂಬ ವಿಚಿತ್ರವಾಗಿದ್ದೀನಿ. ಬೆಳಗ್ಗೆಯಿಂದ ಕಸ್ಟಮರ್ ಇದ್ದರು, ಹಂಗಾಗಿ ಹಂಗಿದ್ದೀನಿ. ಮಾಮೂಲಿ ನಮ್ಮದೆಲ್ಲ ಈ ಟೈಮಲ್ಲಿ ಹಿಂಗೆ ಇರ್ತೀವಿ. ಮತ್ತು ಜರ್ಕಿನಂತೂ ಯಾವಾಗಲೂ ಹಾಕ್ಕೊಂಡಿರ್ತೀನಿ. ಸಿಕ್ಕಾಪಟ್ಟೆ ಚಳಿ, ಹುಷಾರಿರಲಿಲ್ಲ, ಹಂಗಾಗಿ ಆ ಥರ ಆಗಿದ್ದೀನಿ. ಮತ್ತು ಇದು ಕಾಟನ್ ಬ್ಯಾಗ್ಸ್ ಕೇಳ್ತಾಯಿದ್ರು, ಕಾಟನ್ ಬ್ಯಾಗ್ಸ್ ಕೂಡ ಬಂದಿದೆ. ತುಂಬ ರೀಸನೇಬಲ್ ಪ್ರೈಸ್ ಇದೆ ಮತ್ತು ಡಿಸೈನ್ಸು ತುಂಬ ಚೆನ್ನಾಗಿದೆ. ಮತ್ತು ಅದ್ರ ಮೇಲೆ ಎಂಬ್ರಾಯ್ಡ್ರಿ ಬಂದಿದೆ. ಹೋದ ಸಲ ಬಂದಿದ್ದು ಪ್ಲೈನ್ ಬಂದಿತ್ತು, ಈ ಸಲ ಎಂಬ್ರಾಯ್ಡ್ರಿ ಬಂದಿದೆ. ಇದು ಡಿಫ್ರೆಂಟ್ ಆಗಿದೆ ಮೆಟೀರಿಯಲ್ಲು. ತುಂಬ ಸೆಲೆಕ್ಷನ್ಸ್ ಬಂದಿದೆ, ಎಲ್ಲವೂ ಓಪನ್ ಮಾಡೋಕ್ಕಾಗಲ್ಲ ಮತ್ತು ವೀಡಿಯೋದಲ್ಲಿ ಎಲ್ಲನೂ ತೋರ್ಸೋಕ್ಕಾಗಲ್ಲ. ಮೇಕಪ್ ಕಿಟ್ಗಳು ಬಂದಿದೆ, ಬೆಲ್ಟ್ಸ್ ಬಂದಿದೆ, ಲೇಡೀಸ್ ಬೆಲ್ಟು, ತುಂಬ ವೆರೈಟೀಸ್ ಬಂದಿದೆ.
ಆಯ್ತು, ಮಾಡ್ತೀನಿ ಬಿಡಿ, ಪಾತ್ರ ತೊಗೊಂಡವ್ರು ಆಯ್ತು.
ಅವ್ವ ಹೊಡ್ದ ಲೋ ಅಮ್ಮ, ಹೊಡಿತವನೆ ಬೆಲ್ಟ್ ಇದ್ರಪ್ಪ.
ಏಯ್.
ಅಮ್ಮ ಶ್ರೀನಿ ಥೂ ಫುಲ್.
ನೀನು ಬಾ ಹೋಗೋಣ, ಟೈಮ್ ಆಯಿತು.
ಇದು ನನಗೆ ಇಷ್ಟವಾದ ಕಲರ್.
ನನಗೆ ಕೊಡೋಕ್ಕೆ ಅಂದರೆ ಹೇಳು. ಓ.
ಹೆಂಗದೆ?
ಇಳಿಸು ಕೈ ಕೆಳಗಡೆ.
ಓವರಾಗಿ ಆಡ್ಬೇಡ.
ಅವನು ಚೆನ್ನಾಗೈತೆ.
ಹೆಂಗದೆ?
ನಂಗೆ ಕೊಡ್ತೀಯಾ? ತಗೋ ಅಂತಾನೆ ಹೇಳ್ತಾ ಇದೀಯಾ? ತಗೋ ಅಂತಾನೆ ತೆಗ್ದಿದೀಯಾ? ಕುಳ್ಳಿಗೆ ಅಂತಾನೆ ತಂದಿರ್ತೀಯ ತಾನೇ? ಮಾತಾಡಿ ಏನಾದರೂ. ನಿಜನ ಇಲ್ವಾ ಹೇಳು ಹೋಗ್ಲಿ, ನನಗೆ ಅಂತಾನೆ ಇಲ್ವಾ ಅಂತನಾದರೂ. ಸುಮ್ಮನೆ ನಾನು ಒಬ್ಳೆ ವಟ ವಟ ಅಂತಿದ್ದೀನಿ, ಏನು ರಿಪ್ಲೈ ಮಾಡ್ತಾಯಿಲ್ಲ ನೀನು. ಹಾಕ್ಬಿಟ್ಟು ಕೊಡ್ತೀಯಾ? ತಗೋ ಕುಳ್ಳಿ, ಮಡಿಕೋ, ನಿನಗೆ ಅಂತಾನೆ ತಗೊಬಂದೆ ಅಂತ ಹೇಳ್ತೀಯಾ? ಅಲ್ಲಿ ನೋಡು ಸುಬ್ಬು, ನಿನ್ನೆ ಕೇಳ್ತಿರೋದು. ಪಪ್ಪಂಗೆ. ಮತ್ತೆ ಕಾಟನ್ ಬ್ಯಾಗು ತಗೊಬಂದಿದ್ದೀರಾ?
ಬೇರೆ ಮಾಡು. ಡೆಮೋ ಡೆಮೋ ತೋರಿಸ್ತಾರೆ, ನಾನು ಯಾಕೆ ತಗೊಂಡು ಹೋದಾನೆ.
ಬೇಡ, ನೀನು ನೇತಾಕೊಳ್ಳೆ ಬೇಡ, ನಾನೇ ನೇತಾಕೊಂತೀನಿ, ನನಗೆ ಕೊಡು.
ಹೆಂಗದೆ? ಈ ಥರ ಬೇಡ ಅಂದರೆ ಇದನ್ನ ಬಿಚ್ಚಿ ಅತ್ಲಾಗ ಬಿಸಾಕಿ ಇದನ್ನ ಹಾಕೊಳ್ಳಿ.
ಹಾಕ್ಕೊಳ್ಳಿ,
ತಗೊಳ್ಳಿ.
ಮಡಿಕೊಳ್ಳಿ, ತಗೊಳ್ಳಿ.
ಹಾಕೊಳ್ಳಿ.
ತಗೊಳ್ಳಿ.
ನ್ಯಾತಾಕೊಳ್ಳಿ.
ಹಿಂಗೆ ಚೆನ್ನಾಗಿರುತ್ತೆ.
ಹಿಂಗೂ ಆಗುತ್ತೆ, ಹಿಂಗೂ ಆಗುತ್ತೆ.
ಹಾಂ, ಹಿಂಗೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ಈ ಥರ ಹಾಕೊಂತಾರಲ್ಲ.
ಡಬಲ್ ಟ್ರ್ಯಾಕ್.
ಆಹಾ, ಇಷ್ಟ ಆಯ್ತಾ ಮಗ್ನೆ?
ಹಾ ಹಾ.
ನಾ ತಗೊಳ್ಳದ್ನಾ ಬೇಡವಾ?
ಆ ಥರನೂ ಬೇಡ ಅಂದರೆ ಕ್ಲಚಸ್ ಥರ ಯೂಸ್ ಮಾಡ್ಬೋದು.
ಅಯ್, ಕ್ಲಚಸ್ ಥರ ಯೂಸ್ ಮಾಡ್ಬೋದು.
ಟ್ರೆಂಡಿ ಆಗಿದೆ ಸಿಕ್ಕಾಪಟ್ಟೆ. ಒಳಗೆ 2 ಲಕ್ಷ ದುಡ್ಡು ಮಾಡಿಕೊಂಡು ಹೋಗ್ಬೋದು.
2 ಲಕ್ಷನಾ ನಂಗೆ ಕೊಡ್ತೀಯಾ ನೀನು?
ಹಾಂ.
2 ಲಕ್ಷ ಕೊಡ್ತೀನಿ ಅಂತೀಯ?
ಹಾಂ.
ಬೇಕು, ಚೆನ್ನಾಗಿತ್ತು ಇದು, ಡಿಫ್ರೆಂಟಾಗಿ. ಏನಮ್ಮ ಪರ್ಸು ನಂಗ?
ನೋಡಿ, ಇದೊಂದಿದೆ, ಇದೊಂದು ಕಲರ್ ಇದೆ.
ನಾ ಮಡಿಕೊಳ್ಳ ಬ್ಲ್ಯಾಕು?
7 ಕಲರ್ ಇದೆ ಇದರಲ್ಲಿ.
3 ತಗೊಬರ್ತೀಯಾ? ಹಾಂ, 3 ತಂದು ಕೊಡು, ನಾನು ತಗೊಂಡೋಗ್ತೀನಿ.
ಟೋಟಲ್ 7 ಕಲರ್ಸ್ ಇದೆ. ಸದ್ಯಕ್ಕೆ 2 ಕಲರ್ ಸ್ಟಾಕ್ ಇದೆ. ಬೇರೆ ಕಲರ್ ಬೇಕು ಅಂದರೆ ಬೇರೆ ಕಲರ್ ಕೊಡ್ತೀವಿ.
ಸಿಗುತ್ತೆ, ಚೆನ್ನಾಗಿದೆ. ಇವಾಗ ಟೈಮ್ ಆಯಿತು, ಬನ್ನಿ. ಇನ್ನು ಅಡುಗೆ ಮಾಡಿ ನಾವು ಊಟ ತಿನ್ನಬೇಕು. 10:45 ಆಯಿತು, ಬನ್ನಿ. ಬಿಡು ಮಗ್ನೆ, ಬೇಡ ಅದು.
ಮತ್ತು ಮನೆಗೆ ಬಂದು ಅಡುಗೆ ಮಾಡ್ಕೊಂಡು ಅಡುಗೆ ತಿನ್ನೋಣ ಅಂದ್ಬಿಟ್ಟು ರೊಟ್ಟಿ ಮಾಡಿದೆ. ಬೇಗ ಪಟ್ಟಂತ ಆಗುತ್ತೆ ಅಂದ್ಬಿಟ್ಟು ಅಕ್ಕಿ ರೊಟ್ಟಿಗೆ ಚಟ್ನಿ ಮಾಡಿದ್ದೆ. ಚಿಕ್ಕ ಮಗಂದು ಊಟ ಆಗಿತ್ತು, ಅವ್ನ್ದು ಇಷ್ಟ ಗಂಟ ಇರಲ್ಲ, ನಮ್ಮದು ಮಾತ್ರ ಆವಾಗ ಮಾಡಿಕೊಂಡು ತಿಂದ್ವಿ. ಆಗಲೇ 11:30 ಆಗಿತ್ತು. ಊಟ ಮಾಡಿ ಮಲ್ಕೊಂಡು ಮತ್ತೆ ಬೆಳಗ್ಗೆಗೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಶಾಪ್ಗೆ ಹೋಗಿ ಮತ್ತೆ ಸ್ವಲ್ಪ ಐಟಮ್ಸು ಎಲ್ಲ ಡಿಸ್ಪ್ಲೇ ಮಾಡೋದಿತ್ತು. ಸ್ವಲ್ಪ ಅಷ್ಟೇ ಮಾಡೋಕ್ಕಾಗಿದ್ದು, ಟೈಮ್ ಆಗೋಗ್ಬಿಟ್ಟಿತ್ತಲ್ಲ, ಪಾಪು ಬೇರೆ ಮಲ್ಕೊಳಕ್ಕೆ ಅಳ್ತಿದ್ದ, ಹಾಗಾಗಿ ಮನೆಗೆ ಹೊರಟೋದ್ವಿ. ಮತ್ತು ಅಂಗಡಿಗೆ ಬಂದು ಸ್ವಲ್ಪ ಐಟಮ್ಸ್ನೆಲ್ಲ ಡಿಸ್ಪ್ಲೇ ಮಾಡೋಣ ಅಂತ ಮತ್ತೆ ಸ್ಟಾರ್ಟ್ ಮಾಡಿದೆ. ಆವತ್ತು ಕೂಡ ಕಂಪ್ಲೀಟಾಗಿ ಜೋಡ್ಸೋಕ್ಕಾಗಿಲ್ಲ. ಕಸ್ಟಮರ್ಸು, ಪಾಪು ಮತ್ತು ನಮ್ಮ ಮನೆಯವ್ರು ಆ ಶಾಪ್ಗೆ ಹೊಂಟೋಗಿದ್ರು. ಮತ್ತು ನಾನೊಬ್ಬಳೇ ಎಲ್ಲ ಜೋಡ್ಸೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಜೋಡಿಸ್ಕೊಂಡ್ಬಿಟ್ಟು ಹೋದರು. ಸ್ವಲ್ಪ ಸ್ವಲ್ಪ ಜೋಡಿಸ್ಕೊತಾ ಇದ್ದೆ. ನನ್ನ ಮಗ ಎತ್ಕೊಂಡಿಲ್ಲ ಅಂತ ಅವನು ಅಳ್ಳಕ್ಕೆ ಸ್ಟಾರ್ಟ್ ಮಾಡ್ದ.
ಮತ್ತು ಸ್ವಲ್ಪ ಎಲ್ಲ ಜೋಡಿಸಿ, ಸ್ವಲ್ಪ ಅಷ್ಟೇ ಜೋಡಿಸಿದ್ದು, ಫುಲ್ಲು ಜೋಡ್ಸೋಕ್ಕೂ ಆಗಲಿಲ್ಲ. ಏನೇನು ತಂದಿದ್ದಾರೆ ಅಂತ ಇನ್ನೊಂದು ಸಲ ನೋಡಿಬಿಟ್ಟು ಅದನ್ನು ಯಾವ್ಯಾವುದನ್ನು ಎಲ್ಲೆಲ್ಲಿ ಇಡೋದು ಅಂದ್ಬಿಟ್ಟು ಚೆಕ್ ಮಾಡಿ ಸ್ವಲ್ಪ ಜೋಡಿಸಿ, ರಾತ್ರಿ ಎಲ್ಲ ಲೇಡೀಸ್ ಹ್ಯಾಂಡ್ ಬ್ಯಾಗ್ಸು ಎತ್ತಿಟ್ಬಿಟ್ಟು ಹೋಗಿದ್ದೆ. ಮನೆಗೆ ಹೋಗಿ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಬೇಕಿತ್ತು. ಪಾಪು ಮಲಗಿಸಿ ಮನೆಗೆ ಹೋಗಿ ಅಡುಗೆ ಸ್ಟಾರ್ಟ್ ಮಾಡಿದೆ. ಚಿಕನ್ ತೊಗೊಬಂದಿದ್ರು. ಅಲ್ಲೇ 3 ಮಂತ್ಸ್ ಆಗಿತ್ತು ನಾವು ನಾನ್ ವೆಜ್ಜೇ ತಿಂದಿರಲಿಲ್ಲ. ಹಾಗಾಗಿ ನಾನ್ ವೆಜ್ ತೊಗೊಬಂದರು ನಮ್ಮ ಮನೆಯವರು. ನಾನ್ ವೆಜ್ ಮಾಡಮ್ಮ ಅಂತ ನಾಟಿ ಕೋಳಿ ತೊಗೊಬಂದಿದ್ರು. ನಾಟಿ ಕೋಳಿ ಗ್ರೇವಿ ಮತ್ತು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಚಿಕನ್ನ ಸ್ವಲ್ಪ ತೊಳ್ಕೊಂಬಿಟ್ಟು ಅದಕ್ಕೆ ಅರಿಶಿನ, ಮೆಣಸಿನ್ಕಾಯಿ ಪುಡಿ, ಉಪ್ಪು ಮತ್ತು ಒಂದು 3 ಸ್ಪೂನಷ್ಟು ಮೊಸರು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 10 ನಿಮಿಷ ನೆನೆಯೋಕೆ ಬಿಡಬೇಕು. ಅದಾಗೋಷ್ಟ್ರಲ್ಲಿ ಈ ಕಡೆ ಸಾಂಬಾರು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ರೆ ಎಲ್ಲರೂ ಮಾಡೋ ಥರನೇ ನಾಟಿ ಕೋಳಿ ಸಾಂಬಾರು ಮಾಡಿದ್ದು. ಕುಕ್ಕರಿಟ್ಟು ಕುಕ್ಕರ್ಗೆ ಎಣ್ಣೆ ಕಾಯೋಕ್ಕಿಟ್ಟು ಅದಕ್ಕೆ ಈರುಳ್ಳಿ ಖಾರ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಅದೆಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರಿದ್ಬಿಟ್ಟು ಆಮೇಲೆ ಅದಕ್ಕೆ ಚಿಕನ್ ಹಾಕಿ, ನಾನು ಫಸ್ಟ್ ಹಾಕಿದ್ದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ಒಬ್ಬೊಬ್ಬರು ಮೆಂತ್ಯ ಸೊಪ್ಪನ್ನು ಹಾಕ್ತಾರೆ. ಮೆಂತ್ಯ ಸೊಪ್ಪು ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ಹಾಕಲಿಲ್ಲ. ನನ್ನ ಮಗ ಏಳೋಷ್ಟ್ರಲ್ಲಿ ಅಡುಗೆ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ. ನಮ್ಮ ಮನೆಯವರು ಊಟಕ್ಕೆ ಬರ್ತಾರೆ. ಆಮೇಲೆ ಅವನನ್ನು ದೊಡ್ಡವನ್ನ ಸ್ಕೂಲಿಗೆ ಕಳಿಸಿದ್ವಲ್ಲ, ಅವನನ್ನು ಕರ್ಕೊಂಡು ಒಟ್ಟಿಗೆ ಊಟಕ್ಕೆ ಬರ್ತಾರೆ. ಕೆಲಸದ ಹುಡುಗಿ ಬೇರೆ ಬರ್ತಾಯಿಲ್ಲ, ಆಲೇ 2 ಮಂತ್ಸ್ ಆಯಿತು. ನಮ್ಮದೇ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಪಾಪು ನೋಡಿಕೊಂಡು ಅದನ್ನು ಮಾಡಿಕೊಂಡು ಅಮ್ಮ ಬರ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು ಯಾವಾಗ ಬರ್ತಾರೆ ಕರ್ಕೊಂಡು ಹೋಗ್ತಾರೆ ಅಂತ. ಒಂದು ಈ ವೀಕೆ ಬರ್ತಡೇನೂ ಇದೆ, ಬರ್ತಡೇ ಮುಗಿಸ್ಕೊಂಡು ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಊಟದ ಟೈಮ್ ಕರೆಕ್ಟು ಸೆಟ್ ಆಗೋಲ್ಲ, ನಿದ್ದೆ ಅವನಿಗೆ ಕರೆಕ್ಟಾಗಿ ಆಗಲ್ಲ. ಹಾಗಾಗಿ ಸ್ವಲ್ಪ ದಿನ ಊರಲ್ಲಿರಲಿ, ಆಮೇಲೆ ಕರ್ಕೊಂಬಂದ್ರೆ ಆಯಿತು ಅಂದ್ಬಿಟ್ಟು ಅವ್ರಿಗೂ ಬೇಜಾರಾಗ್ತಿತ್ತಲ್ಲ, ಬೇಜಾರು ಕಳೆಯುತ್ತೆ ಅಂದ್ಕೊಂಡಿದ್ದೆ. ನೋಡಬೇಕು ಏನು ಮಾಡ್ಬೋದು ಅಂತ. ಮತ್ತು ಇದೆಲ್ಲ ಚಿಕನ್ ಸಾಂಬಾರೆಲ್ಲ ಆದಮೇಲೆ ಚಿಕನ್ ಸಾಂಬಾರಿಗೆ ಮಸಾಲೆ ರುಬ್ಕೊಂಡಿರ್ತೀವಲ್ವ, ಕಾಯಿ, ಹುರ್ಗಡ್ಲೆ, ಟೊಮೆಟೊ ಮತ್ತು ಸಾಂಬಾರು ಪೌಡ್ರೆಲ್ಲ ಹಾಕಿ ಅದನ್ನು ಹಾಕ್ಬಿಟ್ಟು ಸಾಂಬಾರು ರೆಡಿ ಆಗುತ್ತೆ. ಮುಚ್ಚಳ ಮುಚ್ಚಿ ನಮ್ಗೆ ಎಷ್ಟು ಬೇಕು ವಿಜಿಲು ಚಿಕನ್ ನೋಡಿಕೊಂಡು ಎಳೆದ ಎಲ್ಲ ಬೆಲ್ತಿರೋದ ನೋಡಿಕೊಂಡು ವಿಜಿಲ್ ಕೂಗಿಸ್ಕೊಂಡ್ರೆ ಆಯಿತು. ಇನ್ನೊಂದು ಸೈಡಲ್ಲಿ ಚಿಕನ್ ಗ್ರೇವಿ ಮಾಡೋಣ ಅಂದ್ಕೊಂಡಿದ್ದೆ. ಇದೇ ಫಸ್ಟ್ ಟೈಮ್ ಮಾಡಿದ್ದು ಗ್ರೇವಿ, ತುಂಬ ಚೆನ್ನಾಗಿತ್ತು. ಡ್ರೈ ಮಾಡೋರು ಡ್ರೈ ಮಾಡ್ಕೊಬೋದು, ಇಲ್ಲ ನಾವು ಗೊಜ್ಜು ಥರ ಮಾಡ್ಕೊತೀನಿ ಅಂದರೂ ಮಾಡ್ಕೊಬೋದು. ಪರೋಟಾಗೆ, ಚಪಾತಿಗೆ, ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ನಾನು ಡ್ರೈ ಥರ ಮಾಡಿದ್ದೆ. ಒಂದು ಬಾಣಲಿಗೆ ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಅದಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಗೋಡಂಬಿ ಒಂದು 4-5 ಗೋಡಂಬಿ, ಕೊತ್ತಂಬರಿ ಸೊಪ್ಪುದು ಕಡ್ಡಿ ಇರುತ್ತಲ್ಲ, ಕಡ್ಡಿ ಹಾಕಿ ತುಂಬ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಆಮೇಲೆ ಲಾಸ್ಟಲ್ಲಿ ಹಾಕಿದ್ರೆ ಆಗುತ್ತೆ. ಎಲೆನ ಲಾಸ್ಟಲ್ಲಿರೋ ಕಡ್ಡಿನ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಟೊಮೊಟೊ ಬೆಂದಾಗ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ. ಆ ಎಣ್ಣೆ ಬಿಟ್ಕೊಳ್ಳೋವರೆಗೂ ಹುರ್ಕೊಂಡು ಅದನ್ನು ಫುಲ್ಲು ಆರಕ್ಕೆ ಬಿಟ್ಬಿಡಬೇಕು. ಆರಾದಮೇಲೆ ರುಬ್ಬಿಟ್ಟು ಅದಾದ ಆರಾದಮೇಲೆ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ನನ್ನ ಮಗನೂ ಅಷ್ಟೇ, ಅಮ್ಮ ನಾನ್ ವೆಜ್ ಸ್ಮೆಲ್ ಬರ್ತೈತೆ, ನಾನ್ ವೆಜ್ ಮಾಡಿದ್ಯಾ, ನನಗೂ ಕೊಡು ನನಗೂ ಕೊಡು. ಮಧ್ಯಾಹ್ನ ಅವ್ನು ಬಂದು ಊಟ ಮಾಡಲ್ಲ, ಏನಾದ್ರು ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಟ್ರೆ ತಿನ್ಕೊಂಡು ಸುಮ್ಮನಾಗ್ತಾನೆ ಹಾಲು ಕೊಟ್ಬಿಟ್ಟು. ಇವತ್ತು ಚಿಕನ್ ಸ್ಮೆಲ್ ಬರ್ತೈತೆ, ಚಿಕನ್ ಸಾಂಬಾರು ಗ್ರೇವಿ ಹಾಕ್ಕೊಡು ಅಂತ ಹಾಕಿಸ್ಕೊಂಡು ತಿಂದ. ಅಂಗಡಿಯಿಂದನೂ ತಂದುಕೊಟ್ಟಿರಲಿಲ್ಲ. ಊರಿಗೆ ಹೋದಾಗ ಒಂದು ಎರಡು ಸಲ ಊರಲ್ಲಿ ತಿಂದಿದ್ದ ಅಷ್ಟೇ, ಮನೇಲಿ ಹೋಟ್ಲಿಂದ ಎಲ್ಲ ತಂದುಕೊಟ್ಟಿರಲಿಲ್ಲ. ಅವನು ಏನು ಕೇಳಿರಲಿಲ್ಲ. ಅದು ಡ್ರೈ ಆದಮೇಲೆ ಅದನ್ನು ಸಣ್ಣಕ್ಕೆ ಪೇಸ್ಟ್ ಥರ ರುಬ್ಕೊಂಬಿಟ್ರೆ ಆಯಿತು. ಅದೆಲ್ಲ ರುಬ್ಬಾದ್ಮೇಲೆ ಇನ್ನೊಂದು ಸೈಡಲ್ಲಿ ಮತ್ತೆ ಅದೇ ಬಾಂಡಿಗೆ ಸ್ವಲ್ಪ ಎಣ್ಣೆ ಬಿಟ್ಟಿಟ್ಬಿಟ್ಟು ಮತ್ತು ನನ್ನ ಚಾನಲ್ ನೇಮ್ ಒಂದು Manju bags and my world. Please ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಪೇಸ್ಟ್ ಥರ ಸಣ್ಣಕ್ಕೆ ರುಬ್ಕೊಂಡೆ. ಇನ್ನೊಂದು ಕಡೆ ಬಾಣಲಿಗೆ ಎಣ್ಣೆ ಇಟ್ಟು, ಎಣ್ಣೆ ಕಾದಾದಮೇಲೆ ಅದಕ್ಕೆ ಚಕ್ಕೆ, ಲವಂಗ, ಪಲಾವ್ ಎಲೆನ ಹಾಕ್ದೆ. ಅದು ಹಾಕಿದ್ಮೇಲೆ ಈರುಳ್ಳಿ ಕಟ್ ಮಾಡಿಕೊಂಡು ಸಣ್ಣ ಕಟ್ ಮಾಡ್ಕೊಂಡಿರಬೇಕು. ಈರುಳ್ಳಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಬಣ್ಣ ಚೇಂಜ್ ಆದಮೇಲೆ ಅದನ್ನು ಚಿಕನ್ನೆಲ್ಲ ಮಿಕ್ಸ್ ಮಾಡಿರೋದು ನೆನೆಯೋಕ್ಕೆ ಅಂತ ಇಟ್ಟಿರ್ತೀವಲ್ಲ ಅದನ್ನು ಹಾಕೋದು. ಅದು ಸ್ವಲ್ಪ ನೀರೆಲ್ಲ ಬಿಟ್ಕೊಂಡು ಫುಲ್ಲು ನೀರೆಲ್ಲ ಬಿಟ್ಕೊಂಡು ಮತ್ತು ನೀರು ಆ ಕಡೆ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತಲ್ಲ, ಆವಾಗ ಅದು ರುಬ್ಬಿರೋದೇನಿದೆ ಮಸಾಲೆ ಅದನ್ನು ಹಾಕ್ಬಿಟ್ರೆ ಸ್ವಲ್ಪ ಹೊತ್ತು ಒಂದು 10-15 ನಿಮಿಷ ಸಿಮ್ಮಲ್ಲಿ ಬೇಯಿಸಿದ್ರೆ ಚಿಕನ್ ಗ್ರೇವಿನೂ ರೆಡಿ ಆಗುತ್ತೆ. ನಮ್ಮ ಶಾಪ್ ನೇಮ್ ಒಂದು ಮಂಜು ಬ್ಯಾಗ್ಸ್ ಆ್ಯಂಡ್ ಲಗೇಜಸ್ ಅಂತೇಳಿ, ಉಳ್ಳಾಲ್ ಮೇನ್ ರೋಡಲ್ಲಿರೋದು, ನಿಯರ್ ಮಂಗಳೂರು PU college. ನಮ್ಮ ಶಾಪ್ ಆಪೋಸಿಟ್ ಬಂದು ಲೆನ್ಸ್ ಕಾರ್ಟ್ ಬರುತ್ತೆ. ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ ಎಲ್ಲ ಹಾಕಿರ್ತೀನಿ. ಏನಾದರೂ ಎಂಕ್ವೈರಿ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಶಾಪ್ಗೆ ವಿಸಿಟ್ ಮಾಡ್ತೀನಿ ಅಂದರೆ ಮಾಡ್ಬೋದು. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ರುಬ್ಬಿರೋದೇನಿತ್ತು ಮಸಾಲೆ, ಇವಾಗ ಮಸಾಲೆ ಹಾಕಿದ್ರೆ ಒಂದು 10-15 ನಿಮಿಷ ಸಿಮ್ಮಲ್ಲಿಟ್ಟು ಬೇಯಿಸಿದ್ರೆ ರೆಡಿ ಆಗುತ್ತೆ ಗ್ರೇವಿ ಸಹ. ಮುದ್ದೆ ಮಾಡಿದ್ದೆ, ಮುದ್ದೆ, ನಾಟಿ ಕೋಳಿ ಸಾರು ಮತ್ತು ಗ್ರೇವಿ, ಚಿಕನ್ ಡ್ರೈ ಗ್ರೇವಿ ತುಂಬ ಚೆನ್ನಾಗಿತ್ತು ಟೇಸ್ಟೆಲ್ಲ. ಖಾರ ಬೇಕು ಅನ್ನೋರು ಇನ್ನೂ ಜಾಸ್ತಿ ಖಾರ ಮಾಡ್ಕೊಬೋದು. ನಾನು ಮೆಣಸಿನ್ಕಾಯಿ ಕಮ್ಮಿ ಹಾಕಿದ್ದೆ, ಖಾರ ಸ್ವಲ್ಪ ಸಾಕು ಅಂದ್ಬಿಟ್ಟು. ನೀವು ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ನಮ್ಮ ಮನೆಯವರು ಊಟಕ್ಕೆ ಬಂದರು, ಊಟ ಹಾಕ್ಕೊಂಡು ತಿಂತೀನಿ ನಾನು ಅಂದ್ಬಿಟ್ಟು. ನಾನು ಅನ್ನ ತಿನ್ನೋದು, ನಮ್ಮ ಮನೆಯವರು ಮತ್ತು ನನ್ನ ಮಗನಿಗೆ ಮುದ್ದೆ ಕೊಡ್ತೀನಿ. ಲಾಸ್ಟಲ್ಲಿ ಸ್ವಲ್ಪ ನಿಂಬೆಹಣ್ಣು ರಸ ಬಿಟ್ಕೊಂಡೆ. ನಾನು ಮೊದಲಿಂದನೂ ಮುದ್ದೆ ತಿನ್ನಲ್ಲ, ಬಟ್ ನಮ್ಮ ಮನೆಯವ್ರು, ನನ್ನ ಚಿಕ್ಕ ಮಗ, ಇವನು ದೊಡ್ಡ ಮಗ, ನನ್ನ ಮನೆಯವರೆಲ್ಲ ಮುದ್ದೆ ತಿಂತಾರೆ. ಅವ್ರಿಗೆ ಮುದ್ದೆ ಮಾಡಿಕೊಟ್ಟು ನಾನು ಅನ್ನ ಮಾಡ್ಕೊಂಡಿದ್ದೆ. ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್. ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching.